ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ನಂಬರ್ 8. ನಂಬರ್ 8 ಅಂದರೆ ಏನು, ಅದರ ಕಾರಕತ್ವಗಳು ಏನು? ನಂಬರ್ 8 ಅಂದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಶನಿಯ ಒಂದು ನಂಬರ್ ಅಂತ. ಅದು ಕೆಟ್ಟದ್ದು, ಶನಿಯ ನಂಬರ್ ಕೆಟ್ಟದ್ದು, ಅದು ತುಂಬ ತೊಂದರೆಯನ್ನು ಮಾಡುತ್ತೆ, ನಮಗೆ ಕಷ್ಟವನ್ನು ಕೊಡುತ್ತೆ. ಇದು ಸರ್ವಸಾಮಾನ್ಯವಾಗಿರುವಂಥದ್ದು. ನಿಮ್ಮ ಗ್ರಿಡ್ಡಲ್ಲಿ ನಂಬರ್ 8 ಇಲ್ಲ ಅಂತ ಹೇಳಿದ್ರೆ 100% ನಿಮಗೆ ಹಣದ ಬಗ್ಗೆ ಒಂದು ನಿವಾರಣೆನೇ ಬರೋದಿಲ್ಲ, ಒಂದು ಅಧಿಕಾರ ನಡೆಸಲಿಕ್ಕೆ ಬರೋಲ್ಲ, ಒಂದು ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಒಂದು ನಾಲ್ಕಾರು ಜನಗಳನ್ನು ನಿಭಾಯಿಸುವಂಥ ಶಕ್ತಿ ಕೊಡುವಂಥದ್ದು ನಂಬರ್ 8. ನಂಬರ್ 8 ಅಂತ ಹೇಳ್ತೀವಿ. ಏನೇ ಒಂದು ನಂಬರ್ 8 ಇಲ್ಲ ಹಣಕಾಸಿನ ಒಂದು ನಂಬರ್ ಅಂತಾನು ಹೇಳ್ಬೋದು. ಒಂದಿಷ್ಟು ಹಣಕಾಸಿನ ನಿಮಗೆ ಒಂದು ಜವಾಬ್ದಾರಿ ಅಂತ ಕೊಟ್ಟಾಗ ಅದನ್ನ ನೀವು ಕರೆಕ್ಟಾಗಿ ನಿಭಾಯಿಸಬೇಕು ಅಂತ ಹೇಳಿದಾಗ ನಿಮ್ಮ ಗ್ರಿಡ್ಡಲ್ಲಿ ನಂಬರ್ 8 ಇರಲೇಬೇಕು. ನಂಬರ್ 8 ಇಲ್ಲ ಅಂದರೆ ನಿಮಗೆ ಹಣ ಬರೋದು ಕಷ್ಟ ಆಗುತ್ತೆ. ಹಣ ತುಂಬ ಬಂದಾಗ ನಿಮಗೆ ಅದನ್ನ ಹೇಗೆ ನಿವಾರಣೆ ಮಾಡ್ಬೇಕಂತಾನೆ ಗೊತ್ತಾಗಲ್ಲ, ಭಯ ಶುರು ಆಗ್ಬಿಡುತ್ತೆ ನಿಮಗೆ ಹಣ ಬಂದಾಗ. ಮತ್ತೆ ಹಣ ಇಲ್ಲ ಅಂತ ಹೇಳಿದಾಗೂ ಅದನ್ನು ನಿಮ್ಗೆ ತಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವೆಲ್ಲ ಇರುವಂಥದ್ದು ನಂಬರ್ 8. ನಂಬರ್ 8 ಅನ್ನುವಂಥದ್ದು ನಿಮಗೆ ಅಧಿಕಾರವನ್ನು ನಡೆಸೋದಕ್ಕೆ ಕೊಡುತ್ತೆ, ಹಣ ನಿವಾರಣೆ ಮಾಡುವಂಥದ್ದು ಕೊಡುತ್ತೆ, ಇವೆಲ್ಲ ಕೊಡುವಂಥದ್ದು ನಂಬರ್ 8. ಈಗ ನಂಬರ್ 8 ಅಂತ ಹೇಳಿದಾಗ ಏನು ಮಾಡ್ತೀವಿ ನೀವು, ನಿಮ್ಮ ಗ್ರಿಡ್ಡಲ್ಲಿ ನಂಬರ್ 8 1 ಇದ್ದಾಗ ಒಂದು ಸಲ ನೀವು ಹಣವನ್ನು ಚೆನ್ನಾಗಿ ನಿರ್ವಹಣೆ ಮಾಡ್ತೀರಾ, ನಿಮಗೆ ಕೊಟ್ಟಿರುವಂತಹ ಅಧಿಕಾರನ ನೀವು ಚೆನ್ನಾಗಿ ನಿಭಾಯಿಸ್ತೀರಾ ಅಂತ ಹೇಳ್ಬೋದು. ಅದೇ 2 ಎರಡು ಸತಿ ನಿಮಗೆ ನಂಬರ್ 8 ನಿಮ್ಮ ಗ್ರಿಡ್ಡಲ್ಲಿ ಬಂತು ಅಂದಾಗ ನಾನಾ ಭಾಗದಲ್ಲಿ ನೀವು ಹಣ ಇಟ್ಟಿರ್ತೀರಾ ನೀವು. ಅಂದರೆ ಕೆಲವರು ಹೇಳ್ಬೋದು ಬ್ಯಾಂಕಲ್ಲಿ ಇಟ್ಟಿರ್ತಾರೆ, ಬೇರೆಯವರ ಅಕೌಂಟಲ್ಲೂ ದುಡ್ಡು ಇಟ್ಟಿರ್ತಾರೆ, ಬೇರೆಯವರ ಅಕೌಂಟಲ್ಲೂ ದುಡ್ಡಿರ್ತಾರೆ. ಇದೆಲ್ಲ ಒಂದು ಇದ್ದಾಗ ಏನಾಗುತ್ತೆ ನಿಮಗೆ, ಅದನ್ನ ಅದು ಒಳ್ಳೆಯದು ಅಂತಾನೆ ಹೇಳ್ತೀವಿ. 88 ತುಂಬ ಒಳ್ಳೇದೇನೆ ಅದು, ತುಂಬ ಕಡೆ ಹಣಗಳನ್ನ ಇಟ್ಟಿರ್ತೀರಾ ನೀವು. ಅದೇ ನಿಮ್ಮ ಗ್ರಿಡ್ಡಲ್ಲಿ ಏನಾಗುತ್ತೆ, 888, 4 time 8, 5 time 8 ಬಂತು ಅಂತ ಹೇಳಿದಾಗ ತುಂಬ ತೊಂದರೆಗಳನ್ನು ಅನುಭವಿಸ್ತೀರಾ. ತುಂಬ ತೊಂದರೆಗಳು ಅಂದರೆ ಎಲ್ಲ ಕಡೆ ಹಣ ಇರುತ್ತೆ, ಯಾವುದು ನಿಮಗೆ ಸಿಗೋದಿಲ್ಲ. ಕಣ್ಣಿಗೆ ಕಾಣುತ್ತೆ, ಆಸ್ತಿ ಇದೆ, ಅಜ್ಜನ ಆಸ್ತಿ ಇದೆ, ತಾತನ ಆಸ್ತಿ ಇದೆ, ಅಪ್ಪನ ಆಸ್ತಿ ಇದೆ, ಅದನ್ನ ಮಾರ್ಲಿಕ್ಕೂ ಆಗ್ತಾ ಇಲ್ಲ, ಅನುಭವಿಸಕ್ಕೂ ಆಗ್ತಾ ಇಲ್ಲ, ಅದು ಅಲ್ಲಿ ನಿಮ್ಗೆ ಲಾಕ್ ಆಗುತ್ತೆ. ಆವಾಗ ನೀವೇನ್ ಮಾಡ್ಕೋಬೇಕು, ಅದಕ್ಕೆ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೋಬೇಕು. ನಿಮ್ಮ ಗ್ರಿಡ್ ಅಲ್ಲಿ ನಂಬರ್ 8 ಇಲ್ಲ ಅಂದ್ರೂ ಪರಿಹಾರ ಮಾಡ್ಕೋಬೇಕು. ನಿಮ್ಮ ಗ್ರಿಡ್ ಅಲ್ಲಿ 3-4 ಬಾರಿ 8 ಬಂದ್ರೂ ಅದಕ್ಕೆ ನೀವು ಒಂದು ಪರಿಹಾರಗಳನ್ನ, ಶನಿಗೆ ಸಂಬಂಧಪಟ್ಟ ಪರಿಹಾರಗಳು ಅಂತ ಹೇಳ್ತೀವಿ. ಕಬ್ಬಣವನ್ನ ದಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಎಣ್ಣೆಯ ತಿಂಡಿ. ಇವಾಗ ಮಹಾತ್ಮರು ಎಲ್ಲೆಲ್ಲಿ ವಾಸ ಆಗ್ತಾರೆ ಅನ್ನೋದನ್ನು ಪ್ರಶ್ನೆ ಬರುತ್ತೆ ಇಲ್ಲಿ. ಅಂದ್ರೆ ಕಬ್ಬಣದಲ್ಲಿ ವಾಸ ಆಗ್ತಾರೆ ಅವರು. ಮತ್ತೆ ಎಣ್ಣೆ ಪದಾರ್ಥಗಳಲ್ಲಿ ವಾಸವಾಗಿರ್ತಾರೆ, ಅಂಗವಿಕಲರಲ್ಲಿ ವಾಸವಾಗಿರ್ತಾರೆ, ವಯಸ್ಸಾಗಿರೋರಲ್ಲಿ ವಾಸವಾಗಿರ್ತಾರೆ, ಮತ್ತೆ ರೋಗಿಗಳಲ್ಲಿ ವಾಸವಾಗಿರ್ತಾರೆ, ಸ್ಲಮ್ಮಲ್ಲಿ ತುಂಬಾ ಕೆಳವರ್ಗದ ಜನಗಳು ಅಂತ ಹೇಳ್ತೀವಿ, ಅವರಲ್ಲಿ ವಾಸವಾಗಿರ್ತಾರೆ. ಕಬ್ಬಣದ ಕೆಲಸ ಮಾಡುವಂಥವ್ರು, ಕೂಲಿ ಕೆಲಸ ಮಾಡುವಂಥವ್ರು, ಈ ಕಸ ತಗೊಂಡು ಹೋಗುವಂಥ ಅವರಲ್ಲೆಲ್ಲರನ್ನೂ ಮಾತ್ರ ವಾಸವಾಗಿರ್ತಾರೆ. ನೀವೆಲ್ಲ ಅಬ್ಸರ್ವ್ ಮಾಡಿ ನೋಡಿ, ನಾವು ಎಲ್ಲೋ ಒಂದು ಕಡೆ ಹೋಗ್ತೀವಿ, ಮಾಲ್ಗಳಿಗೆಲ್ಲ ಹೋಗ್ತೀವಿ, ಅವ್ರು ಕೇಳಿದಷ್ಟು ದುಡ್ಡು ಕೊಡ್ತೀವಿ, ಹಣನ ತಗೊಬರ್ತೀವಿ ನಾವು. ಅಲ್ಲಿ ಏನು ಮಾತಾಡಲ್ಲ, ಅದು ಶುಕ್ರ, ಅಲ್ಲಿ ಏನು ಮಾತಾಡೋದಿಲ್ಲ ನಾವು. ದೊಡ್ಡ ದೊಡ್ಡ ಮಾಲ್ ಅಂದ್ರೆ ಅದು ಶುಕ್ರ, 6 6 ನಂಬರ್ 6 ಅಂತ ಬರುತ್ತೆ ಅಲ್ಲಿ. ಅದೇ ನಾವು ಏನ್ ಮಾಡ್ತೀವಿ, ಬೀದಿ ವ್ಯಾಪಾರಿಗಳ ಹತ್ರ ವ್ಯಾಪಾರಕ್ಕೆ ಹೋಗ್ತೀವಿ, ಸೊಪ್ಪು ತರಕಾರಿ. ಅವ್ರು ಪಾಪ ಬೀದಿ ಇಟ್ಕೊಂಡು ವಯಸ್ಸಾಗಿರೋರು ರೋಗಿಗಳು ಕುತ್ಕೊಂಡು ಮಾರ್ತಿರ್ತಾರೆ, ಅವ್ರ ಹತ್ರ ಬಾರ್ಗಿಂಗ್ ಮಾಡ್ತೀವಿ ನಾವು. ಇಲ್ಲ ಇನ್ನೊಂದು ಕಟ್ಕೊಡು, ಮತ್ತೊಂದು ಕಟ್ಕೊಡು, ಹಾಗೆ ಹೀಗೆ. ಅಲ್ಲೇ ನಮ್ಗೆ ಬೆನ್ನೆ ಇರೋದು ಕರ್ಮ. ಏನಕ್ಕಂದ್ರೆ ಅಲ್ಲಿ ವಾಸವಾಗಿರ್ತಾನೆ ಶನಿ. ಅಲ್ಲಿ ನಾವು ಬಾರ್ಗಿಂಗ್ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಜಗಳ ಮಾಡ್ತೀವಿ, ಬೈದಾಡ್ತೀವಿ. ಆಟೋದವ್ರ ಹತ್ರ ಆಗಿರ್ಬೋದು, ಈ ಕೂಲಿ ಕಾರ್ಮಿಕರ ಹತ್ರ ಅಲ್ಲ, ಯಾವುದೇ ಕಾರಣಕ್ಕೂ ಕೆಳವರ್ಗದ ಜನಗಳಿಂದ ನೀವು ಒಂದು ಶಾಪಗಳನ್ನ ತಗೋಬಾರ್ದು, ಮತ್ತೆ ಅವ್ರ ಹತ್ರ ಬೈಸ್ಕೋಬಾರ್ದು, ಮತ್ತೆ ಅವರ ಮನಸ್ಸಿಗೆ ನೋವು ಮಾಡಬಾರ್ದು. ಅಲ್ಲಿ ಎಲ್ಲೋ ಕಳ್ಕೊಳ್ಳುವಂಥ ದುಡ್ಡು ಇವ್ರಲ್ಲಿ ಒಂದು 5 ರೂಪಾಯಿ 10 ರೂಪಾಯಿ ಕೊಡೋದ್ರಿಂದ ಏನೂ ಆಗೋದಿಲ್ಲ. ಆಗಿರೋದ್ರಿಂದ ಅಲ್ಲಿ ಇರುತ್ತೆ ನಂಬರ್ 8, ನಿಮ್ಮ ನಂಬರ್ 8 ಅಲ್ಲಿ ಕೆಲಸ ಮಾಡುತ್ತೆ. ಆಗಿರೋದ್ರಿಂದ ಎಚ್ಚರಿಕೆಯಿಂದ ಇರಿ. ಯಾರ ಗ್ರಿಡ್ಡಲ್ಲಿ 3-4 ಸಾರಿ 8 ಬಂದಿದೆ ಅವರೆಲ್ಲ ಶನಿ ಯಂತ್ರಗಳನ್ನ ಒಂದು ಇದು ಮಾಡುವಂಥದ್ದು, ಬಳಸುವಂಥದ್ದಾಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟದ ಪರಿಹಾರಗಳನ್ನ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. 8 ಇಲ್ಲ ಅಂದ್ರೂ ಪ್ರಾಬ್ಲಮ್ಮೇ. ಅದು ಒನ್ ಟೈಮ್ 2 ಟೈಮ್ ಇದ್ರೆ ಗುಡ್. ಆದ್ರೆ 3-4 ಸತಿ ಇದ್ದಾಗ ನಿಮ್ಮ ಆಸ್ತಿಗಳು ನಿಮಗೆ ಸಿಗೋದಿಲ್ಲ. ಅದಕ್ಕೆ ಇನ್ನೂ ಕೆಲವೊಂದು ಪರಿಹಾರಗಳೆಲ್ಲ ಇದೆ, ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನಂಬರ್ 8 ಬಳಸಿ, ನೀವೆಲ್ಲರೂ ಬಳಸ್ಕೊಳ್ಳಿ, ತುಂಬಾ ಒಳ್ಳೇದು. ನಾವು ತಿಳ್ಕೊಂಡಿದ್ದೀವಿ ನಂಬರ್ 8 ಅಂದ್ರೆ ಕಷ್ಟ, ನಂಬರ್ 8 ಅಂದ್ರೆ ತೊಂದರೆ. ಎಷ್ಟು ಒಂದು ನಂಬರ್ 8 ನಂಬರ್ 4 ಅಂತ ಹೇಳ್ತೀವಿ, ಇದಕ್ಕೆ ಎಷ್ಟು ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ಒಬ್ಬ ಭಿಕ್ಷುಕನ ರಾತ್ರಿಯಿಂದ ಬೆಳಗಾಗೋದ್ರೊಳಗೆ ರಾಜನಾಗಿ ಮಾಡುವಂತ ಶಕ್ತಿ ಇದೆ. ಅದು ಕರ್ಮದ ಸಂಖ್ಯೆ ಅಂತ ಹೇಳ್ತೀವಿ. ನಿಮ್ಮ ಕರ್ಮದ ಮೇಲೆ ಫಲ ಕೊಡ್ತಾ ಹೋಗ್ತಾನೆ ಅವನು. ಹಾರ್ಡ್ ವರ್ಕ್, ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ನೀವು ಹೇಳ್ಬೇಕಂದ್ರೆ 10% ನೀವು ಹಾರ್ಡ್ ವರ್ಕ್ ಮಾಡಿದ್ರೆ 20% ಫಲ ಕೊಡ್ತಾನೆ ಅವನು ನಿಮ್ಗೆ. ಆಗಿರೋದ್ರಿಂದ ಅದು ತುಂಬಾ ಲಕ್ಕಿ ನಂಬರ್ ಅಂತಾನೆ ಹೇಳ್ಬೋದು. ಅದೇ ಧರ್ಮದ ನಂಬರ್, ಕರ್ಮದ ನಂಬರ್, ಧರ್ಮದ ನಂಬರ್ ಅಂತಾನೆ ಹೇಳ್ಬೋದು. ನಿಮ್ಮ ಕರ್ಮಕ್ಕೆ ಫಲ ಕೊಡುವಂತವನು. ಹಾಗೆ ಒಬ್ಬ ರಾಜನಾಗಿದ್ದವನ್ನ ಬೆಳಗಾವಿಗಳಿಗೆ ಭಿಕ್ಷಕನಾಗಿನೂ ಮಾಡ್ತಾನ ಅವನು. ಆಗಿರೋದ್ರಿಂದ ಅದು ಸ್ವಲ್ಪ ಡೇಂಜರು ಹೌದು, ಲಕ್ಕನೂ ಹೌದು. ಆ ನಂಬರ್ನ ನೀವು ಹೇಗೆ ಬಳಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಗಿರೋದ್ರಿಂದ ನಂಬರ್ ಇಲ್ಲ ಅಂದವರು ಏನು ಚಿಂತೆ ಮಾಡೋದು ಬೇಡ. ತುಂಬಾ ನಂಬರ್ ತುಂಬಾ ಸಲ 8 ಬಂದವರು ಏನು ಚಿಂತೆ ಮಾಡೋದು ಬೇಡ. ಕೆಲವೊಂದುಗಳ ಪರಿಹಾರನ ಮಾಡ್ಕೊಳ್ಳಿ, ಆ ನಂಬರ್ನ ಮಹತ್ವನ ಅನುಭವಿಸಿ. ನಮಸ್ತೆ.